ಮಕ್ಕಳ ದಿನಾಚರಣೆಯ ಭಾಷಣ ಮಕ್ಕಳಿಗಾಗಿ. ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ದಯಮಾಡಿ ಲೈಕ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ. ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾಗಿರುವ ನಮ್ಮ ಪೂಜ್ಯ ಗುರುಗಳೇ, ನನ್ನ ನೆಚ್ಚಿನ ಸಹಪಾಠಿಗಳೇ ಮತ್ತು ನನ್ನೆಲ್ಲ ಪ್ರೀತಿಯ ಕಂದಮ್ಮಗಳೇ, ಇಂದು ಬಹಳ ವಿಶೇಷವಾದ ದಿನ. ಭಾರತದ ಪ್ರಥಮ ಪ್ರಧಾನಮಂತ್ರಿಗಳಾದ ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಜನ್ಮದಿನ. ಅವರನ್ನು ನಾವು ಪ್ರೀತಿಯಿಂದ ಚಾಚಾ ನೆಹರು ಎಂದು ಕರೆಯುತ್ತೇವೆ. ಅವರ ನೆಚ್ಚಿನ ದಿನವಾದ ಇಂದು ನಾವು ಮಕ್ಕಳ ದಿನಾಚರಣೆಯನ್ನು ಆಚರಿಸುತ್ತಿದ್ದೇವೆ. ಈ ಸುಂದರ ದಿನದ ಶುಭಾಶಯಗಳು. ಚಾಚಾ ನೆಹರು ಅವರಿಗೆ ಮಕ್ಕಳ ಮೇಲೆ ಅಪಾರವಾದ ಪ್ರೀತಿ ಇತ್ತು. ಮಕ್ಕಳು ದೇಶದ ಭವಿಷ್ಯ ಮತ್ತು ನಾಳಿನ ನಾಯಕರು ಎಂದು ಅವರು ಯಾವಾಗಲೂ ಹೇಳುತ್ತಿದ್ದರು. ಮಕ್ಕಳು ಮುಗ್ಧತೆ, ನಗು, ಆಶಾವಾದ ಮತ್ತು ಅಂತ್ಯವಿಲ್ಲದ ಕುತೂಹಲದ ಸಂಕೇತ. ಅವರು ಹೇಳುತ್ತಿದ್ದ ಮಾತು, ಇಂದಿನ ಮಕ್ಕಳು ನಾಳಿನ ಭಾರತವನ್ನು ಕಟ್ಟುವವರು. ನಾವು ಅವರನ್ನು ಯಾವ ರೀತಿ ಬೆಳೆಸುತ್ತೇವೆಯೋ ದೇಶದ ಭವಿಷ್ಯವು ಹಾಗೆಯೇ ಇರುತ್ತದೆ. ಆತ್ಮೀಯ ಸ್ನೇಹಿತರೆ, ಈ ದಿನವನ್ನು ಆಚರಿಸುವಾಗ ನಾವು ಕೇವಲ ಆಟವಾಡುವುದು ಮತ್ತು ನಗುವುದಷ್ಟೇ ಅಲ್ಲ, ನಮ್ಮ ಜವಾಬ್ದಾರಿಗಳ ಬಗ್ಗೆಯೂ ನೆನಪಿಟ್ಟುಕೊಳ್ಳಬೇಕು. ಮೊದಲನೆಯದಾಗಿ, ನಿಮ್ಮ ಪೋಷಕರಿಗೆ ಮತ್ತು ಶಿಕ್ಷಕರಿಗೆ ಯಾವಾಗಲೂ ಗೌರವ ಕೊಡಿ. ಅವರು ನಿಮಗೆ ಜೀವನದ ಉತ್ತಮ ಮಾರ್ಗವನ್ನು ತೋರಿಸುತ್ತಾರೆ. ಎರಡನೆಯದಾಗಿ, ಒಳ್ಳೆಯ ವಿದ್ಯಾರ್ಥಿಗಳಾಗಿರಿ. ಶ್ರದ್ಧೆಯಿಂದ ಕಲಿಯಿರಿ. ಓದುವುದರ ಜೊತೆಗೆ ನಿಮ್ಮ ಆಸಕ್ತಿಯ ಕ್ಷೇತ್ರಗಳಾದ ಕಲೆ, ಸಂಗೀತ ಅಥವಾ ಕ್ರೀಡೆಗಳಲ್ಲಿಯೂ ಭಾಗವಹಿಸಿ. ಮೂರನೆಯದಾಗಿ, ಒಬ್ಬರಿಗೊಬ್ಬರು ಸಹಾಯ ಮಾಡಿ ಮತ್ತು ಪ್ರೀತಿಯಿಂದಿರಿ. ನಿಮ್ಮ ಸುತ್ತಲಿನವರೊಂದಿಗೆ ದಯೆ ಮತ್ತು ಸಹಾನುಭೂತಿಯಿಂದ ಇರಿ. ನಾಲ್ಕನೆಯದಾಗಿ, ದೇಶವನ್ನು ಸ್ವಚ್ಛವಾಗಿ ಮತ್ತು ಹಸಿರಾಗಿ ಇಡಲು ಪ್ರತಿಜ್ಞೆ ಮಾಡಿ. ಪ್ರತಿ ಮಗು ಒಂದು ವಿಶೇಷವಾದ ಉಡುಗೊರೆ. ನಿಮ್ಮೆಲ್ಲರಲ್ಲೂ ಅನಂತವಾದ ಶಕ್ತಿ, ಕನಸು ಮತ್ತು ಸಾಮರ್ಥ್ಯವಿದೆ. ನಿಮ್ಮ ಕನಸುಗಳನ್ನು ಬೆನ್ನಟ್ಟಿ, ದೊಡ್ಡ ಗುರಿಗಳನ್ನು ಇಟ್ಟುಕೊಳ್ಳಿ ಮತ್ತು ನಿಮ್ಮ ಜೀವನದಲ್ಲಿ ಯಾವಾಗಲೂ ಸಂತೋಷವಾಗಿರಿ. ಈ ದಿನ ನಾವು ಚಾಚಾ ನೆಹರು ಅವರ ಆದರ್ಶಗಳನ್ನು ನೆನಪಿಸಿಕೊಳ್ಳೋಣ. ಈ ದೇಶದ ಉತ್ತಮ ಪ್ರಜೆಗಳಾಗಲು ಪ್ರತಿಜ್ಞೆ ಮಾಡೋಣ. ಎಲ್ಲ ಮಕ್ಕಳಿಗೆ ಮತ್ತೊಮ್ಮೆ ಮಕ್ಕಳ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಜೈ ಹಿಂದ್.